ಅರಮನೆ ವಿಚಾರದಲ್ಲಿ ಜನರಲ್ಲಿ ಗೊಂದಲ ಮೂಡಿಸುವಂಥದ್ದು ಅಪನಂಬಿಕೆ ಮೂಡಿಸುವಂಥದ್ದು ಮಾಡ್ತಾರೆ ಒಳ್ಳೇದಲ್ಲ ಯಾಕೆಂದರೆ ಕೋರ್ಟ್ ಕೊಟ್ಟಂಥ ತೀರ್ಮಾನ ಹಾಗಾದ್ರೆ ಸರ್ಕಾರಕ್ಕೆ ಕೋರ್ಟ್ ಬಗ್ಗೆ ಗೌರವ ಇಲ್ವೋ ಸರ್ಕಾರದ ತೀರ್ಮಾನಗಳ ಬಗ್ಗೆ ಸರ್ಕಾರಕ್ಕೆ ತೀರ್ಮಾನ ಇಲ್ಲ ಹಾಗಾಗಿ ಇದು ಅದಕ್ಕೋಸ್ಕರ ಇವತ್ತು ನಿನ್ನ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ತಾವು ಸುಗ್ರೀವಾಜ್ಞೆ ತಗೊಂಬಂದಿದ್ದೀರ ಹಾಗಾಗಿ ತಾವು ಮಾತಾಡ್ಬೋದಾಯಿತು ಮಹಾರಾಣಿಯವ್ರನ್ನ ಯದುವಂಶದ ಸಂಬಂಧಪಟ್ಟವ್ರನ್ನ ಕೂರಿಸಿ ಒಂದೇನಾದ್ರು ಒಂದು ಸೆಟಲ್ಮೆಂಟ್ ಮಾಡ್ಕೋಬೋದಾಗಿತ್ತು ಬಟ್ ಅದು ಯಾವುದಕ್ಕೆ ಅವಕಾಶ ಕೊಡೋದೇ ನನಗೆ ನನ್ನ ಹತ್ರ ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ತಾವು ಸುಗ್ರೀವಾಜ್ಞೆ ತಂದಿರುವಂಥದ್ದು ಅದು ಒಪ್ಪು ಅಂತದ್ದಲ್ಲ ಸರ್ ಒಂದ್ ಕಡೆ ರಾಜ್ಯ ರಾಜಕಾರಣದಲ್ಲಿ ಬಿಜೆಪಿ ಪಾಳಯದಲ್ಲಿ ಸಾಕಷ್ಟು ಬಣಬಡಿದಾಟ ಆಗ್ತಾ ಇದೆ ಸಿದ್ದರಾಮಯ್ಯ ಬಂದಾಗೆಲ್ಲ ಮೈಸೂರು ಅರಮನೆ ವಿರುದ್ಧ ಹೋರಾಟ ಮಾಡ್ತಾನೆ ಇರ್ತಾರೆ ಅದೇ ರೀ ಸಿದ್ದರಾಮಯ್ಯ ಬಂದಾಗೆಲ್ಲನೂ ಈ ಅರಮನೆ ಬಗ್ಗೆ ತೀಟೆ ಮಾಡುವಂಥದ್ದು ಚೇಷ್ಟೆ ಮಾಡುವಂಥದ್ದು ಅನಾವಶ್ಯಕವಾಗಿ ಅವರಿಗೆ ಕಿರುಕುಳ ಕೊಡುವಂಥದ್ದನ್ನು ಮಾಡ್ತಾಯಿದೆ ಇವಾಗ ನೋಡಿ ಆ ರಸ್ತೆ ಬೇರೆ ಮಹಾರಾಜರ ಹೆಸರು ತೆಗೆದಾಕ್ಬಿಟ್ಟು ಸಿದ್ದರಾಮಯ್ಯ ಹೆಸರು ಏನು ಭಾಳ ಹುಚ್ಚಾಟ ಇದೆ ಹ್ಞೂ ಯದುವಂಶ ಹೆಸರು ಅಂತಂದರೆ ಇಡೀ ಭಾರತದಲ್ಲಿ ಯಾಕೆ ಇವತ್ತು ಜಗತ್ತಿನಲ್ಲಿ ಯಾರಾದರೂ ಮಹಾರಾಜರುಗಳು ಭಾಳ ದೊಡ್ಡ ದೊಡ್ಡ ಕೆಲಸ ಸಾರ್ವಜನಿಕ ಕೆಲಸ ಮಾಡಿ ಹೋಗಿದ್ದಾರೆ ಅಂದರೆ ಅದು ಮೈಸೂರು ಮಹಾರಾಜರು ಮಾತ್ರ ಅಂಥ ಮೈಸೂರು ಮಹಾರಾಜರ ಬಗ್ಗೆ ಭಾಳ ಲಘುವಾಗಿ ಮಾತಾಡುವಂಥದ್ದು ಭಾಳ ಒಂಥರ ಕೆಣಕೋ ಅಂಥದ್ದು ಒಳ್ಳೆಯದಲ್ಲ ಗೊತ್ತಿಲ್ಲಪ್ಪ ಸುಮ್ಮನೆ ಎಲ್ಲರಿಗೂ ನಾನು ಭಾಳ ಡೆಮಾಕ್ರೆಟಿಕ್ ನಾವು நான் டெமோக்கிரட்டிக்கு அன்று தோர்ஸ் கொள்ளோதே இல்லை தோரிக்கையே மாத்து